ನಮಸ್ಕಾರ ನಮ್ಮೆಲ್ಲ ರೈತ ಬಂದವರು, ಹೆಂಗದ್ರಿ? ಎಲ್ಲ ಆರಾಮದ್ರಿ? ನಾವು ಆರಾಮದ್ರಿ. ನಾ ಇವತ್ತು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ಎಮ್ಮೆ ಪ್ಯಾಟೆಗೆ ಬಂದು ನೋಡಿ. ಈ yemme pyati ಪ್ರತಿ ಭಾನುವಾರ ಬೆಳಗ್ಗೆ 6 ಗಂಟೆಯಿಂದ ಹೆಚ್ಚು ಕಡಿಮೆ 1ರಿಂದ 2 ಗಂಟೆವರೆಗೂ ಭರ್ಜರಿಯಾಗಿ ನಡೀತಿತ್ತು ನೋಡ್ರಿ. ಇವತ್ತಂತೂ ಪ್ಯಾಟಿ ಭರ್ಜರಿಯಾಗಿತ್ತು. ಬನ್ನಿ ಹಾಗಾದ್ರೆ ಇವತ್ತಿನ ಪ್ಯಾಟೆ ಯಾವ ಥರ ಎಮ್ಮೆ ಬಂದದ್ದು, ಹೆಂಗೆ ವ್ಯಾಪಾರ ಐತೆ ಅಂತ ತಿಳ್ಕೊಳ್ಳೋಣ. ಹಾಗೆ ಯಾರು ಹೊಸದಾಗಿ ನೋಡಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ. ಮೂರನ್ನ ಕ್ರಾಸ್ ಬರುತ್ತೆ ಇದು.
ಕ್ರಾಸ್ ಬರ್ತೈತಿ.
ಇದು ಕ್ರಾಸ್ ಬರುತ್ತೆ ಮೂರದಲ್ಲಿ. ಇದು ಅದು ಕ್ರಾಸ ಬರುತ್ತೆ.
ಅದು ಕ್ರಾಸ ರೀ.
ಓಕೆ, ಸೊ ಮೂರದಲ್ಲಿ ಕ್ರಾಸ್ ಬರುತ್ತಂತೆ ನೋಡಿ ಇವು. ಸೊ ಇದೆ. ಎಷ್ಟನೇ ಸುಲ ರೀ ಇದು?
85 ಹೇಳಿದ್ರಿ.
85 ವ್ಯಾಪಾರ 85 ಹೇಳ್ತಾರೆ. ಎಷ್ಟನೇ ಸೂಲ?
ಈಗ ಹಾಕಿದ್ರಿ ಎಣ್ಣೆ ಕರ ರೀ.
ಹಾಕಿದ್ದು ಎರಡನೇ ಕರ. ಹಾಲೇನು ಕೊಟ್ಟಿದ್ದೆ ಫಸ್ಟ್ನೇ ಸೂಲಲ್ಲಿ?
4-4 ಲೀಟ್ರ್ ಹಾಲು.
4-4 ಲೀಟರ್ ಕೊಟ್ಟೈತೆ. ಸೊ ಹಲ್ಲಾಗೇನಂದ್ರೆ ಆರಲ್ಲ.
ಅಲ್ಲ, ಆರಲ್ಲ ಐತ್ರಿ.
ಫೈನಲ್ ಎಷ್ಟು ಬಂದೇ ಬಿಡ್ತೀರಿ ಇದನ್ನ?
ಒಂದು 75 ಬಂದು.
75 ಬಂದರೆ ಬಿಡ್ತಾರಂತೆ ನೋಡಿ ಇದನ್ನ. ಸೊ ಮುರ್ರಾದಲ್ಲಿ ಕ್ರಾಸ್ ಬರುತ್ತೆ. ಇದು ಆರಲ್ಲಿದೇನ್ರಿ?
ಹೌದು.
ಸೊ ಹೀಗಿದೆ ನೋಡಿ ಇದು. ಸೊ ಹೀಗಿದೆ. ಇದೇ ಎರಡನೇ ಸಲ ಇದು?
ಹಾಂ, ಎರಡನೇ ಸಲ.
ಇದು ಹಾಲೇನಿದೆ ರೀ?
ಒಂದು 5 ಲೀಟ್ರ್ ಬರ್ತೈತೆ ರೀ.
5 ಲೀಟ್ರ್ ಬರುತ್ತೆ. ಅಲ್ಲ ಆರಲ್ಲ ಅಂದ್ರಲ್ಲ, ಏನಂತ್ರಿ ವ್ಯಾಪಾರ?
95 ಹೇಳಿದ್ರಿ.
95. ಎಷ್ಟು ಬಂದೇ ಬಿಡ್ತೀರಿ?
90 ಮಟ ಬಂದು ಕೊಡ್ತಾರೆ.
90 ಮಟ್ಟ ಬಂದ್ರೆ ಬಿಡ್ತಾರಂತ ನೋಡ್ರಿ. ಸೊ ಎನಿ ಟೈಮ್ ಎಮ್ಮೆಗಳು ಸಿಗ್ತಾರೆ ನಿಮ್ಮ ಹತ್ರ?
ಹೌದು.
ಫೋನ್ ನಂಬರ್ ಹೇಳಿ ನಿಮ್ಮದು.
ಏ
ಹಾಂ, 98 44 95 85 99.
98 44 95 85 99.
ನಿಮ್ಮ ಹೆಸರು? ದೇವಿ ಹೆಸರು ಅವರು. Okay, super. So ಎರಡು ಹೀಗಿದೆ ನೋಡ್ರಿ. ಹಂಗಿ ಇದೆ. ಸಂಜೆ ಅಣ್ಣ ಎಷ್ಟನೇ ಸೂಲ ಇದು?
ಸರ್ ಈ ಮೂರನೇ ಸುಲ್ ಸರ್ ಕರೆ ಹಾಕಿದ್ರಿ.
ಮೂರು ಕರ ಹಾಕಿದ ಮೂರನೇ ಸೂಲು.
ಹೌದು ಸರ್.
ಓಕೆ, ಏನಂತ್ರಿ ವ್ಯಾಪಾರ ಇದು?
ಇದು 95,000 ಹೇಳ್ತಾರೆ.
95,000. ಹಾಲೇನು ಬಂದಿದೆ ಇದು?
6 6 ಲೀಟ್ರ್ ಐತಿ.
6 ಲೀಟ್ರ್.
ಹಾಂ, ಏ ಕಡೆ ಅಲ್ಲ ಸರ್, ಈಗ ಸಮ ಇನ್ನೂ ಕಡೆ ಅಲ್ಲ ಇವಾಗ.
ಕಡೆಯಲ್ಲ? ಓಕೆ ಓಕೆ, 90. ಎಷ್ಟು ಮಂದಿ ಬಿಡ್ಬೋದು ಲಾಸ್ಟು?
ಹಾಂ ಸರ್,
ಎಷ್ಟು ಫೈನಲ್ ಎಷ್ಟು ಮಂದಿ ಬಿಡ್ತೀರಿ?
ಅಷ್ಟೇ ಸರ್, ಒಂದು 2-3 ಸಾವಿರ.
2-3 ಸಾವಿರ ಹೆಚ್ಚು ಕಡಿಮೆ ಕೊಡ್ತಾರೆ ನೋಡಿ.
ಒಳ್ಳೆ ಪ್ಯೂರ್ ಮುರಾ ಸರ್.
ಇದು ಜಾತಿಲಿ ಮುರಾ.
ಹಾಂ, ಮುರಾ ಸರ್.
ಸೊ ಮುರಾ ಜಾತಿ ಬರುತ್ತಂತೆ. ಸೊ ಎಷ್ಟು ಎಮ್ಮೆ ಇದಾವ್ರಿ ಇವತ್ತು?
ಇವತ್ತೊಂದು 5 ಇದಾವೆ ಸರ್.
5 ಇದಾವೆ. ಓಕೆ,
ತಗೊಳ್ಳೋ ಇದ್ರು ತಗೊಳ್ತೀವಿ ಸರ್.
ತೊಗೊಳಿದ್ರು ತೊಗೋತೀರಾ?
ಹೌದು ಸರ್.
ನಿಮ್ಮ ಫೋನ್ ನಂಬರ್ ಒಂದು ಹೇಳಿ. 84 ಹಾಂ
8496869926.
26. ನಿಮ್ಮ ಹೆಸರು?
ಸಂಜೀವ್ ಮಡವಾಡ್ರಿ ಅಂತ ಹೇಳಿ.
ಯಾವ್ರಿ?
ಬ್ಯಾಡಿಗೆ ಬ್ಯಾಡಿಗೆ ಸರ್.
ಬ್ಯಾಡ್ಗೆ ಅವರು. ಓಕೆ,
ಹಾಂ ಸರ್, ರವಿ ಹೋಯ್ ಮಣಕ.
ರಮೇಶ್ ಅಣ್ಣ, ಎಮ್ಮೆ ನೋಡಕ್ ಬಂದಿರಾ? ಎಷ್ಟನೇ ಸೂಲ ಯಜಮಾನ್ರಿ ಇದು?
ಇದು ಎರಡನೇ ಸೋಲು.
ಎರಡನೇ ಸೂಲು. ಹಾಲು ಏನು ಕೊಟ್ಟಿದೆ ಫಸ್ಟ್ನೇ ಸೂಲಲ್ಲಿ? ಹಾಂ, 4-4 ಲೀಟ್ರ್ ಕೊಟ್ಟಿದೆ.
4 ಲೀಟರ್ 4 ಲೀಟರ್ ಕೊಡೋದು.
ಹಾಲು ಕಡೆ ಅಲ್ರಿ?
ಆರಲ್ಲ ಆರಲ್ಲ.
ಆರಲ್ಲಿದೆ. ಏನಂತ್ರಿ ವ್ಯಾಪಾರ?
ಇದಕ್ಕೆ 85 ಹೇಳಿದ್ರು.
85. ಎಷ್ಟು ಮಂದಿ ಬಿಡ್ಬೋದ್ರಿ ಲಾಸ್ಟ್?
ಒಂದು 75 ಬಂದ್ರೆ ಬಿಡ್ತಾರೆ.
75 ಬಂದೇ ಬಿಡ್ತಾರಂತೆ. ಸೊ ರೈತರು ವ್ಯಾಪಾರಸ್ಥರು ನೀವು?
ರೈತರು.
ರೈತರು. ಓಕೆ, ಫೋನ್ ನಂಬರ್ ಇದ್ರೆ ಹೇಳಿ ನಿಮ್ಮದು.
973 171 171 4343 43.
973 179 171 43 43. ನಿಮ್ಮ ಹೆಸರು?
ಕರ್ಬಸಪ್ಪ ಅಂತ, ದಾವಣಗೆರೆ.
ಕರ್ಬಸಪ್ಪ. ಯಾವ್ರಿ? ದಾವಣಗೆರೆ ಅವ್ರು. ಓಕೆ,
ಆರು ತೊಯ್ತ ನೋಡು. ಹಿಡ್ಕ ಮುಂದೆ ತಿರ್ಗಾ ಶಿವಣ್ಣ, ಹಿಡ್ಕ ಎಮ್ಮೆ ಜೊತೆ ಹಿಡ್ಕ.
ಎಷ್ಟನೇ ಸೂಲ ರೀ ಇದು ಅಣ್ಣ?
ಇದು ಮೂರನೇ ದಳ ಕೊಟ್ಟಿದ್ದು.
ಮೂರನೇದು. ಸೊ ಇದೆ ನೋಡಿದು. ಎಷ್ಟನೇ ಸೂಲು ಅಂದ್ರೆ? ಮೂರನೇದು. ಹಾಲೇನು ಕೊಟ್ಟಿದ್ದೆ ಅಣ್ಣ ಫಸ್ಟ್ನೇ ಸೂಲು ಸೆಕೆಂಡ್ ಸೂಲಲ್ಲಿ?
4.5 ಕೊಡ್ತೀನಿ.
4.5 5 ಕೊಟ್ಟಿದ್ಯಾ? ಹಲ್ಲು ಕಡೆಯಲ್ಲ.
ಅಲ್ಲಿ ಕಡೆಯಲ್ಲ.
ಏನು ಹೇಳ್ತೀರಿ ವ್ಯಾಪಾರ ಅಣ್ಣ?
ಇವತ್ತು 70,000 ಹೇಳ್ತೀನಿ.
70,000. ಎಷ್ಟು ಬಂದೆ ಬಿಡ್ಬೋದಣ್ಣ?
ಇನ್ನು 60 ಮ್ಯಾಗ ಬಿಡ್ತೀನಿ.
60ರ ಮೇಲೆ ಬಂದು ಬಿಡ್ತೀರಿ. ವ್ಯಾಪಾರಸ್ಥರ?
ಹಾಂ, 96 11 59 03 89.
ಫೋನ್ ನಂಬರ್ ಇಲ್ಲ ಅಣ್ಣ ನಿಮ್ಮದು? 96 11 59 03 89 89 ಲಾಸ್ಟ್. ನಿಮ್ಮ ಹೆಸರು?
Sadiq.
Sadiq ಅವರು. ಸೊ ಹೀಗಿದೆ ನೋಡಿ ಚೆನ್ನಾಗಿ. ಪಕ್ಕ ಜವಾರಿ, ಪಕ್ಕ ಜವಾರಿ ಏನ್ರಿ ಇದು? ಸೊ ಇದೆ ಜವಾರಿ ತೊಟ್ಟು ಮಲ್ಲಿ ತೊಟ್ಟೆ ಸಣ್ಣ ಸಣ್ಣ ಇರ್ತಾವನ್ರಿ. ಹಾಂ ಓಕೆ, ಅದ್ರ ಮೇಲೆ ಕಣ್ಣು ಹಿಡಿಬೇಕು ಸ್ವಲ್ಪ ಮುಂದೆ.
ಇಲ್ಲ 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 ಇಲ್ಲ.
ಎಷ್ಟನೇ ಸೂಲು ಯಜಮಾನ್ರಿ? ಎಷ್ಟನೇ ಸೂಲ ಇದು?
ಇದು ಐದನೇ ಸುಳ್ರಿ.
ಎರಡನೇದು?
ಐದನೇ ಸುಳ್ಳು.
ಐದನೇ ಸೂಲು. ಓ, ಈ ಗಬ್ಬ ಈಗ ಐದನೇ ಸೂಲಲ್ಲಿ ಹಾಲೇನು ಕೊಟ್ಟಿದೆ ಹಿಂದೆ ಎಲ್ಲ?
ಹಾಲು 3.5 4 ಚಂಬ ತಗೊಂಡು ಕೊಡ್ಬೇಕು.
3.5.
4 ಚಂಬ ಮೇಯ್ಸ್ತಂಗೆ ಒಟ್ಟು.
ಓಕೆ, ಒಂದೊಂದು ಟೈಮ್ ಮೇಯಿಸ್ದಂಗೆ. ಹಲ್ಲು ಎಲ್ಲ ಬಾಯ್ಗುಡಿದೆ. ಏನೈತ್ರಿ ವ್ಯಾಪಾರ?
ಅಲ್ಲಿ ನೋಡ್ರಿ ಸಾಕಾರ.
ತಗೊಂಡ್ರ? ಹೇಳ್ತೀರಿ ಯಜಮಾನ್ರಿ ವ್ಯಾಪಾರ?
58 ಹೇಳಿದ್ರಿ.
58. ಎಷ್ಟು ಬಂದರೆ ಬಿಡ್ಬೋದು ಲಾಸ್ಟು?
ಮತ್ತೇನು ಎಷ್ಟು ಒಂದು ನಾಲ್ಕು ನಿಕ್ಕಿ 55 ಬಂದು ಬಿಡ್ತಾನೆ ನೋಡಿ.
55 ಬಂದರೆ ಬಿಡ್ತೀರಿ. ಓಕೆ. ಜವಾರಿ ಯಾವ ಯಜಮಾನ್ರದು?
ಜವಾರಿ ಇದೆ. ಕರೂರು ಕರೂರು.
ಫೋನ್ ನಂಬರ್ ಹೇಳಿ ನಿಮ್ಮದು.
94 82 11 55 47.
94 82 11 55 47. ನಿಮ್ಮ ಹೆಸರು?
ಜಗದೀಶ್ ಬಣಕಾರ ಅಂತ.
ಜಗದೀಶ್ ಬಣಕಾರ್ ಅವರು.
ಹಾಂ, ನೋಡೀನಿ ರೀ.
ನೋಡಿದ್ರಾ?
ಹಾಂ.
ಸೊ ಜಾತಿಲಿ ಯಾವ್ದು ಬರ್ತೈತೆ ಇದು?
40.
ಸೊಂಟೆ. ಏನಂತ್ರಿ ವ್ಯಾಪಾರ ಇದಕ್ಕೆ?
58 ಹೇಳೇವಿ.
58. ಎಷ್ಟನೇ ಸೂಲ ರೀ ಇದು?
ಇದು ಫಸ್ಟ್ ಸೂಲ.
ಫಸ್ಟ್ ಸೂಲ. ಈ ಗಬ್ಬ ಈಗ ಏನು ಬರ್ಬೋದ್ರಿ ಹಾಲು ಅಂದಾಜು ಹಂಗೆ?
ಗಬ್ಬ. ಹಾಲು ಒಂದು 2.5ರಿಂದ 3 ಬಿಡ್ರಿ.
2.5ರಿಂದ 3. ಹಾಲೇನಂದ್ರಿ?
ಅಲ್ಲಿ ನಾಲ್ಕಲ್ಲ.
ನಾಲ್ಕಲ್ಲು.
ನಾಲ್ಕಲ್ಲ.
ಎಷ್ಟು ಬಂದು ಬಿಡ್ತೀರಿ ಫೈನಲ್ ಇದು?
ಫೈನಲ್ 54 55 ಬಂದು ಬಿಡ್ತೇವೆ.
54 55 ಬಂದರೆ ಬಿಡ್ತೀರಿ. ಓಕೆ. ಜಾತಿಲಿ ಯಾವ್ದು ಬರ್ತೈತೆ ರೀ?
ಇದು ಜವಾರಿ.
ಜವಾರಿ. ಇದು ಪಕ್ಕ ಜವಾರಿ. ಜವಾರಿ. ಇದು ಎಷ್ಟನೇ ಸೂಲ ರೀ?
ಇದು ನಾಲ್ಕನೇ ಸೂಲ.
ನಾಲ್ಕನೇ ಸೂಲ. ಹಾಲೇನು ಕೊಟ್ಟಿದೆ ಇದು ಹಿಂದೆ? ಅಲ್ಲಿ 4 ಬರುತ್ತೆ ಅಲ್ಲ ಬಾಯ್ಗುಡಿದೆ.
ಹಾಲು ಒಂದು 4 ಬರೋದ್ರಿ ಇದು. ಹೌದು ರೀ. ಹಾಂ, ಬಾಯ್ಗುಡಿ.
ಏನಂತೀರಿ ವ್ಯಾಪಾರ?
ಇದಕ್ಕೆ 50 ಹೇಳೋದ್ರಿ.
50. ಎಷ್ಟು ಬಂದು ಬಿಡ್ಬೋದು ರೀ?
48 ಬಂದು ಬಿಡ್ತೇವೆ.
48 ಬಂದೇ ಬಿಡ್ತೀರಿ. ಯಾವ ಯಜಮಾನ್ರದು?
ತಿರುಮಾಪುರ.
ಸಿನಿಮಾಪುರ. ಫೋನ್ ನಂಬರ್ ಹೇಳಿ.
ಅಲ್ರಿ.
Phone number.
97 41 25 86 53.
ಹಾಂ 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 53 ಲಾಸ್ಟು.
ಲಾಸ್ಟ್ 53.
ನಿಮ್ಮ ಹೆಸರು?
ಶಂಕರಗೌಡ.
ಶಂಕರಗೌಡ ಅವರು, ತಿರುಮಾಪುರ.
ತಿರುಮಾಪುರ.
ಇವು ಅಣ್ಣ ಎರಡು ಮೂರಣ್ಣ ಇದು? ಎರಡು ಪ್ಯೂರ್ ಮೂರ. ಸಖತ್ತಾಗಿದೆ ನೋಡಿ.
ಯಾವ ಮೂರು ದೊಡ್ಡ
ಸೊ ಇದೆ ನೋಡಿ ಅಣ್ಣ, ಮೂರು ಮೂರ ನೀವು? ಎಷ್ಟನೇ ಸೂಲ ರೀ ಎಲ್ಲ?
ಎಲ್ಲ ಎರಡು ಎರಡು ಸೂಲ್ ರೀ.
ಎರಡೆರಡು ಸೂಲ. ಹಾಲು ಏನು ಕೊಡ್ಬೋದು ರೀ ಮೂರು ಹೆಚ್ಚು ಕಡಿಮೆ? ಇದು ಎಷ್ಟು ಕೊಡ್ಬೋದು?
ಒಪ್ಪತ್ತಿಗೆ ಒಂದು 6 ಲೀಟ್ರ್
6 ಲೀಟ್ರ್ ಒಪ್ಪತ್ತಿಗೆ. ಇದು
ಎಲ್ಲ ಮೂರು ಸೇಮ್.
ಮೂರು ಸೇಮ. ಏಕೆ ಇದಕ್ಕೇನು ಹೇಳ್ತೀರಿ ವ್ಯಾಪಾರ?
ಅದಕ್ಕೆ 1.5 ಹೇಳ್ತೀವಿ.
1.5 ಲಕ್ಷ. ಎಷ್ಟು ಬಂದೇ ಬಿಡ್ತೀರಿ ಇದು? ಎಷ್ಟು?
1.30 ಬಂದು ಬಿಡ್ತಾವ.
1.30. ಇದ್ರೆ
ಎಲ್ಲ ಸೇಮ್ ರೀ.
ಸೇಮ ಹೆಚ್ಚು ಕಡಿಮೆ ಅಷ್ಟೇ ರೇಟು. ಯಾವ ಅಣ್ಣವ್ರದ್ದು?
ಇದವ್ರು
ಇದೇ ಊರು. ಫೋನ್ ನಂಬರ್ ಹೇಳಿ ನಿಮ್ಮದು.
81 97 75 16 54.
81 97 75 16 54. ನಿಮ್ಮ ಹೆಸರು?
ಅನಿಲ್.
ಅನಿಲ್ ಅವರು. ಎಲ್ಲ ಮೂರ ಎಮ್ಮೆ ತೊಗೊಂಡಿದ್ದಾರೆ ನೋಡಿ.
ನಿನ್ ಮನಸ್ ನೋಡ್ ಮಾವ, ಹ್ಞೂ ಅಂದ್ರೆ ಅವ್ರಿಗೆ ಹೇಳ್ತಾ ನಮ್ದೇ ನಿಂದು.
ಜವಾರಿಲಿ ಬರುತ್ತಾ? ಇಲ್ಲ, ಓಕೆ, ಇದು ಹಳ್ಳಿ ತಳಿ ಜವಾರಿಲಿ ಬರುತ್ತೆ ಅಂತ ಹೇಳ್ತಿದಾರೆ. ಸೊ ಇದೆ ಅಣ್ಣ, ಇದಕ್ಕೆ ಏನು ಹೇಳ್ತೀರಿ ವ್ಯಾಪಾರ? ಏನು ಹೇಳ್ತೀರಿ ವ್ಯಾಪಾರ?
65 ಹೇಳ್ತೀವಿ ರೀ, 65 ಹೇಳಿದ್ವಿ.
ಹಾಂ, 65,000 ಹೇಳಿದ್ರಿ. ಎಷ್ಟನೇ ಸುಳ್ಳು ಇದು?
ಇಪ್ಪತ್ತು ಹೇಳಿದ್ರೆ ಮೂರನೇ
20 ಹೇಳಿದ್ರೆ ಮೂರನೇದು. ಹಾಲು ಏನು ಕೊಟ್ಟಿದ್ದಾರೆ ಹಿಂದೆ ಎಲ್ಲ?
4-4 ಲೀಟ್ರ್ ಹಂಡೈತಿ.
4-4 ಲೀಟ್ರ್ ಹಿಂಡಿದೆ.
3.5 4 ಲೀಟ್ರ್.
ಓಕೆ, ಕಡೆಯಲ್ಲಿ ಬರುತ್ತೆ ಅನ್ಸುತ್ತೆ.
ಹ್ಞೂ
ಎಷ್ಟು ಬಂದರೆ ಬಿಡ್ಬೋದಣ್ಣ ಲಾಸ್ಟ್?
62 60.
62,000 ಬಂದರೆ ಬಿಡ್ತೀರಿ. ರೈತರು ವ್ಯಾಪಾರಸ್ಥರು ನೀವು?
ಹಾಂ ರೈಟ್.
ರೈತರು. ಯಾವ ಅಣ್ಣಾರ್ದು?
ಹಳ್ಳಹಳ್ಳಿ.
ಹಳ್ಳಳ್ಳಿ. ಈ ಹಳ್ಳಳ್ಳಿ. ಹಾಂ, ಓಕೆ ಓಕೆ. ನಿಮ್ಮ ಹೆಸರು? ಹರೀಶ್ ಅವರು. ಓಕೆ ಯಜಮಾನ್ರೇ, ಇದು ಮೂರಾ ಜಾತಿ ಏನ್ರಿ ಇದು? ಮೂರಾ. ಏನು ಹೇಳ್ತೀರಿ ವ್ಯಾಪಾರ ಇದಕ್ಕೆ? ಅವ್ರು ಹೇಳ್ತಾರೆ, ಇವ್ರ ಯಜಮಾನ್ ಏನು ಹೇಳ್ತೀರಿ ವ್ಯಾಪಾರ ಇದಕ್ಕೆ?
65,000.
65,000. ಎಷ್ಟನೇ ಸೋಲಾರ್ ಇದು? 2ನೇ ಎಕರೆ. ಹಾಲು ಏನು ಕೊಟ್ಟಿದ್ದಾರೆ ಹಿಂದೆ?
ಮುಂಜಾನೆ 7, ಸಾಯಂಕಾಲ
ಮುಂಜಾನೆ 7, ಸಾಯಂಕಾಲ 6. ಕಡೆಯಲ್ಲ? ಎಷ್ಟು ಬಂದರೆ ಬಿಡ್ಬೋದು ಲಾಸ್ಟ್?
ಒಂದು 50 55 ಒಂದು.
50-55 ಬಂದರೆ ಬಿಡ್ತಾರಂತ ನೋಡಿ. ಸೊ ಆಗಿದೆ. ಆರಾಮ್ ರೀ?